ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ನಾನು ಪ್ರತಿದಿನ ಪ್ರಾರಂಭ ಮಾಡೋದು ಮಧ್ಯಾಹ್ನದಿಂದನೇ, ಯಾಕೆಂದರೆ ನಾನು ಫ್ರೀ ಆಗೋದು ಕೂಡ ಮಧ್ಯಾಹ್ನದಿಂದನೇ. ಹಾಗಾಗಿ ಮಧ್ಯಾಹ್ನದಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಬನ್ನಿ, ಊರಿಂದ ಕೂಡ ಬಂದಾಯಿತು, ಬಂದು ಒಂದು 3-4 ಡೇಸ್ ಆಯಿತು. ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಅಲ್ಲಿಂದ ಬಂದಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟೆ ಒಂದು 2-3 ದಿನ. ಹಾಗೇ ಆಗ್ತಾಯಿದೆ ನನ್ನ ಕತೆ. ನನ್ನ ಕತೆ ಕೇಳಿದರೆ ತುಂಬ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಬೇಗ ವಿಡಿಯೋನ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ನೋಡ್ತಾ ಇರೋರು ಹಾಗೆ ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ಇವಾಗ ನೋಡ್ತಾ ಇದ್ದರೆ ಪ್ಲೀಸ್ ಪಕ್ಕದಲ್ಲೇ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಆಲ್ ಅಂತ ಕ್ಲಿಕ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಫ್ರೆಂಡ್ಸ್, ಅಮ್ಮನ ಮನೆಯಿಂದ ಒಂದೆರಡು ಐಟಮ್ಸ್ ನಾನು ತೊಗೊಂಬಂದಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳ್ಬಿಟ್ಟು. ಯಾಕೋ ತುಂಬಾ ಇಷ್ಟ ಆಯಿತು, ಶೇರ್ ಮಾಡೋಣ. ಎಲ್ಲದನ್ನು ಹೇಳ್ತೀನಿ. ಅಮ್ಮನ ಮನೆಯಿಂದ ನಾನು ಏನು ತೊಗೊಂಬಂದೆ ಅಂತ ನಿಮ್ಮ ಜೊತೆ ಹಂಚ್ಕೊಂಡ್ರೆ ನಿಮಗೂ ಕೂಡ ಸ್ವಲ್ಪ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ನನಗೆ ನಮ್ಮ ಆಂಟಿ ಜೊತೆ ನಾನು ಶಾಪ್ಗೆ ಹೋಗಿದ್ದೆ ಬಸವಪಟ್ಟಣದಲ್ಲಿ. ಸ್ವಲ್ಪ ಬ್ಯಾಂಕಿನ ಕೆಲಸ ಇತ್ತು. ಆ ಪಾಸ್ಬುಕ್ನ ಒಂಚೂರು ಡೆಡ್ ಆಗಿಬಿಟ್ಟಿತ್ತು, ಅದನ್ನು ಚಾಲ್ತಿ ಮಾಡೋಣ ಅಂತೇಳ್ಬಿಟ್ಟು ಹೋಗಿದ್ದೆ. ಅಲ್ಲಿ ಆಂಟಿ ಶಾಪಿಂಗ್ ಮಾಡ್ತಾಯಿದ್ರು ತಮ್ಮಂದರಿಗೆ. ನನಗೂ ಕೂಡ ನೋಡಿದ ತಕ್ಷಣವೇ ಒಂದು ಸ್ಯಾರಿ ಸೂಪರಾಗಿ ನನಗೆ ಚೆನ್ನಾಗಿ ಕಾಣಿಸ್ತು, ಇಷ್ಟ ಆಯಿತು. ಆ ಥರ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಹಾಗೆ ಆ ಥರ ಸ್ಯಾರಿ ಕೂಡ ಇರಲಿಲ್ಲ. ಹಾಗಾಗಿ ನನಗೆ ಇಷ್ಟ ಆದ ತಕ್ಷಣ ನಾನು ಫಸ್ಟು ನೋಡಿ ಸ್ಯಾರಿ ಇಷ್ಟ ಆಯ್ತಲ್ವ, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ಅಲ್ಲಿ ಹೋಗಿ ಶಾಪಿಂಗ್ ಮಾಡಿದ್ದು ಯಾವುದನ್ನು ಕೂಡ ವೀಡಿಯೋನ ನಾನು ಮಾಡೋಕ್ಕಾಗಲಿಲ್ಲ. ಅಂದರೆ ಅದು ಕೆಲಸ ಆಗಲಿಲ್ಲಲ್ಲ ಅನ್ನೋ ಒಂದು ಬೇಜಾರಲ್ಲಿದ್ದೆ, ಹಾಗಾಗಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಹಾಗೆ ಅದ್ರ ಜೊತೆಯೂ ಕೂಡ ಒಂದು ಶಾಪಿಂಗ್ ಕೂಡ ಮಾಡಿದ್ದೀನಿ. ಅಲ್ಲಿ ಮನೆ ಹತ್ರ ಬಂದಿದ್ದರು, ಅವ್ರ ಹತ್ರ ಒಂದು ಶಾಪಿಂಗ್ ಕೂಡ ಮಾಡಿದ್ದೀನಿ. ಅಲ್ಲಿ ಸ್ವಲ್ಪ ಜಾಸ್ತಿನೇ ಶಾಪಿಂಗ್ ಮಾಡಿದೆ. ಅದರಲ್ಲಿ ನಾನು ತೊಗೊಂಬಂದಿರೋದು ಒಂದು ಐಟಮ್ಸ್ ಅಷ್ಟೇ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಬ್ಬಾ, ಏನೋ ಐಟಮ್ಸ್ ತಂದಿದ್ದಾಳೆ ಅಂತ ಹೇಳ್ತಾ ಇದ್ದಾಳೆ, ಏನು ಅಂತ ಹೇಳ್ತಾನೆ ಇಲ್ಲ ಅಂತ ಚಿಂತೆ ಮಾಡ್ತಿದ್ದೆ. ಚಿಂತೆ ಮಾಡೋಕ್ಕೆ ಹೋಗ್ಬಿಟ್ರೆ ನಾನೇ ಕೂಡ ಹೇಳ್ತೀನಿ, ಯಾಕೆಂದರೆ ನಾನು ಹೇಳಿದ್ದೀನಲ್ವಾ ತೊಗೊಂಬಂದಿದ್ದೀನಿ, ಏನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ನಿಮಗೆ ತೋರಿಸ್ದೆ ಬೇರೆ ಯಾರಿಗೆ ತೋರಿಸ್ಲಿ ಅಲ್ವಾ? ಬನ್ನಿ ತೋರಿಸ್ತೀನಿ. ಒಂಥರ ಹೆಣ್ಮಕ್ಳಿಗೆ ಏನು ನೋಡಿದ್ರು ನನಗೆ ಬೇಕು ನನಗೆ ಬೇಕು ಅನ್ನೋ ಆಸೆ ಇರುತ್ತಲ್ಲ, ಅದೇ ರೀತಿ ನನಗೂ ಕೂಡ ಆಗಿತ್ತು. ನೋಡಿದ ತಕ್ಷಣ ನನಗೂ ಬೇಕು ಈ ಥರದ್ದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸ್ಯಾರಿ ಅಂತೇಳಿ ಸ್ಯಾರಿ ತೋರಿಸ್ತೀನಿ. ಹಾಗೆ ಇನ್ನೊಂದೇನೆಂದರೆ, ಬ್ಯೂಟಿಫುಲ್ಲಾಗಿ ಸ್ಯಾರಿ ಉಟ್ಕೊಂಡಾಗ ಅದ್ರ ತಕ್ಕಾಗೆ ಒಂದು ಡಾಬಿದ್ರೆ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ ನನಗೆ ಇಷ್ಟ ಆಗಿ ನಾ ತೊಗೊಂಡಿದ್ದು. ನಾನು ಏನಕ್ಕೂ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರನ್ನು ನಮ್ಮೂರಲ್ಲೇ ಇದ್ದರು ಕರೆಸಿದ್ದೆ. ಬಟ್ ಅದು ಯಾವುದು ಕೂಡ ನಾನು ತೊಗೊಳ್ದೇ ನಾನು ಇದೊಂದು ಡಾಬ್ ಕೂಡ ನಾನು ತೊಗೊಂಡೆ. ಈ ಡಾಬು ನನಗೆ ತುಂಬ ಇಷ್ಟ ಆಯಿತು. ಏನಿದು ಸಿಲ್ಲಿಯಾಗಿ ತೋರಿಸ್ತಾ ಇದ್ದಾಳೆ ಸಂಗೀತ ಡಾಬನ್ನು ಅಂತ ಯೋಚನೆ ಮಾಡ್ತಾಯಿದ್ರೆ, ನನ್ನ ಹತ್ರ ಕಲೆಕ್ಷನ್ಸ್ ಇದೆ, ಒಂದು 7 ಥರ ಕಲೆಕ್ಷನ್ಸ್ ಇದೆ ಡಾಬು. ಹಾಗಾಗಿ ಈ ಥರ ನನ್ನ ಹತ್ರ ಇರಲಿಲ್ಲ.
ಹಾಗಾಗಿ ಈ ಥರ ಒಂದು ಇರಲಿ ಅಂತ ಹೇಳ್ಬಿಟ್ಟು ನನ್ನ ಹತ್ರನೂ ಕೂಡ ಇದ್ದರೆ ಚೆನ್ನಾಗಲ್ವ? ಬೇರೆಯವ್ರನ್ನೆಲ್ಲ ಕೇಳೋದ್ಕಿಂತ ನನ್ನ ಹತ್ರನೇ ಎಲ್ಲ ಥರನೇ ಇದ್ದರೆ ನಾವು ಯಾವ ಥರ ಸ್ಯಾರಿ ಉಟ್ಟಿರ್ತೀವೋ ಆ ಥರ ಮ್ಯಾಚಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟ ಆಗುತ್ತೆ. ಯಾಕೆ ತೋರಿಸ್ತೀನಿ ಅಂದರೆ, ಈ ಥರ ಕಲೆಕ್ಷನ್ ಈಗಿನ ಟ್ರೆಂಡಲ್ಲಿ ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕಾಲೇಜ್ ಹುಡುಗಿಯರು ಎಲ್ಲರೂ ಕೂಡ ಎಲ್ಲ ಥರದ್ದು ಡಾಬ್ಸ್ಗೂ ಸ್ಯಾರೀಸ್ ಮ್ಯಾಚಿಂಗ್ ಇಯರಿಂಗ್ಸ್, ಬ್ಯಾಂಗಲ್ಸ್, ಸರ ಆ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ. ನಾವು ಕೂಡ ನಮಗೇನು ವಯಸ್ಸಾಗಿದ್ವಾ, ಮಗು ಆಗಿದ ತಕ್ಷಣ ಇಲ್ವಲ್ಲ, ನಾವು ಎಂಜಾಯ್ ಮಾಡ್ಬೋದು ನಮಗೆ ತಕ್ಕಂಗೆ, ನಮಗೆ ಅಂದರೆ ನಮ್ಮ ಬಜೆಟ್ಗೆ ತಕ್ಕಂಗೆ ನಾವು ಸ್ವಲ್ಪನಾದರೂ ಟ್ರೆಡಿಷನಲ್ ಆಗಿರೋದನ್ನು ನಾವು ಕೂಡ ಅಭ್ಯಾಸನ ನಾವು ಮಾಡ್ಕೋಬೇಕಲ್ವ. ಹಾಗಾಗಿ ಇದು ಒಂದು ತೊಗೊಂಡಿದ್ದೀನಿ. ತುಂಬ ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣವೇ. ಲಕ್ಷ್ಮಿ ಲಕ್ಷ್ಮಿ ಇದೆ ಇದರಲ್ಲಿ, ಅದಕ್ಕೆ ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದು ಸಿಂಪಲ್ಲಾಗಿದೆ ಒಂದು ರೌಂಡು. ಇದನ್ನು ನಾವು ಏನು ತೋರಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಎಲ್ಲರೂ ಕೂಡ ತೊಗೊಂಡಿರ್ತಾರೆ. ಇದೇನು ತೋರಿಸೋದೇನು ಅವಶ್ಯಕತೆ ಇಲ್ಲ. ನೋಡ್ರಿ, ಇಷ್ಟು ಈಗ ಆಗುತ್ತೆ. ಇದನ್ನು ಒಳಗಡೆ ಹಾಕ್ಕೊಳ್ಳೋಕ್ಕೂ ಕೂಡ ಕೊಟ್ಟಿದ್ದಾರೆ ಈ ರೀತಿಯಾಗಿ. ನಾವು ಬಟನ್ಸ್ ಕೂಡ ಕೊಟ್ಟಿದ್ದಾರೆ. ನೋಡೋಕೆ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಬಟ್ ಚಿಕ್ಕದಲ್ಲ ಇದು, ದೊಡ್ಡದು, ಇಷ್ಟು ದೊಡ್ಡದಿದೆ. ನಮ್ದು ಎಷ್ಟು ಬೇಕೋ ಮೆಜರ್ಮೆಂಟಲ್ಲೇ ಅಷ್ಟು ನಾವು ಹಾಕ್ಕೋಬೋದು. ಹಾಗೆಯೇ ಇದನ್ನು ಇಲ್ಲಿ ಒಂದು ಬಟನ್ಸ್ ಥರ ಕೊಟ್ಟಿದ್ರೆ ಆ ಬಟನ್ಸ್ಗೆ ಹಾಕ್ಕೊಂಡ್ರು ಈ ರೀತಿಯಾಗಿ ಹಾಕ್ಕೊಂಡ್ರೆ ನನಗೆ ಇಷ್ಟ ಆಯಿತು. ನಿಮ್ಗೆ ಹೇಗೆ ಇಷ್ಟ ಆಯಿತೋ ಗೊತ್ತಿಲ್ಲ. ನನ್ನ ಕಲೆಕ್ಷನ್ ನಾನು ತೋರಿಸ್ಬೇಕು ಅಂತಿದ್ದೆ. ಒಂದು ಸಲ ತೋರಿಸಿ ನನ್ನ ಜ್ಯುವೆಲರಿ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಐಟಮ್ ಸ್ಯಾರಿ, ಯಾವ ಸ್ಯಾರಿ ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ನಿಮಗೂ ಕೂಡ ಯಾವ ಸ್ಯಾರಿ ಇರ್ಬೋದು ಅಂತ ಎಕ್ಸೈಟ್ಮೆಂಟ್ ಇದೆ ಅಲ್ವಾ? ಸಿಂಪಲ್ ಆಗಿರೋ ಸ್ಯಾರಿನೇ ನಾನು ತಗೊಂಡಿದ್ದು. ಈ ಥರ ಇಷ್ಟ ಆಯಿತು ನಿಮಗೂ ಕೂಡ. ಇದೇನು ಸಿಲ್ಲಿಯಾಗಿ ತೋರಿಸ್ತಾ ಇದ್ದಾಳೆ ಸಂಗೀತ, ಮಾಮೂಲಿ ಸೀರೆ, ಪ್ಲೈನ್ ಸೀರೆ ಅಂತ ಅನ್ಕೋಬೋದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಕಲರ್ ತುಂಬಾ ಇಷ್ಟ ಆಯಿತು. ನೀಲಿ ಬಣ್ಣ, ಯಾಕೋ ಗೊತ್ತಿಲ್ಲ ನನಗೆ ಇದನ್ನ ಬಿಟ್ಟು ಬರೋಕ್ಕೆ ಮನಸ್ಸು ಬರಲಿಲ್ಲ ನನಗೆ. 1 ಅವರನ್ನ ನಾವು ಬಟ್ಟೆ ಅಂಗಡಿಯಲ್ಲಿ ಇದ್ದಿದ್ದು. ತುಂಬ ಖುಷಿ ಆಯಿತು ನೋಡ್ರಿ. ಇದೆ ಪೂರ್ತಿಯಾಗಿ ತೋರಿಸ್ತೀನಿ. ಇದಕ್ಕೆ ನೋಡ್ರಿ, ಸೆರಗಿಗೆ ಈ ರೀತಿಯಾಗಿ ಬಂದಿದೆ. ಫುಲ್ ಇದೆ. ಹಾಗೆಯೇ ಬಾರ್ಡ್ರು, ಕೆಳಗಡೆ ಬಾರ್ಡ್ರು ಈ ರೀತಿಯಾಗಿದೆ.
ಕೆಳಗಡೆ ಬಾರ್ಡ್ರು ಫುಲ್ ಪ್ಲೇನ್ ಇದೆ ಈ ಸ್ಯಾರಿ ನೋಡಿ. ಮೇಲ್ಗಡೆ ಈ ರೀತಿ ಇದೆ, ಹಾಗೆಯೇ ಇದು ಫುಲ್ ಪ್ಲೇನ್ ಇದೆ ಸ್ಯಾರಿ. ನೋಡಿ, ನನಗೆ ಯಾಕೋ ಇಷ್ಟ ಆಯಿತು ಸ್ಯಾರಿ ತುಂಬ. ನೋಡಿ, ಅಂದರೆ ಇಷ್ಟೇ ಕಾಣಲ್ಲ. ಈ ಥರ ಸ್ಯಾರಿ ಇರಲಿಲ್ಲ ನನ್ನ ಹತ್ರ, ಪ್ಲೇನ್ ಸೀರೆ ಯಾವುದೂ ಇರಲಿಲ್ಲ. ಹಾಗಾಗಿ ನಾನು ತೊಗೊಂಡಿದ್ದು. ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ಸ್ಯಾರಿ ತೋರಿಸಿದ್ದಾಯಿತು. ಸ್ಯಾರಿ ಯಾವ ರೀತಿಯಾಗಿದೆ ಅಂತೇಳ್ಬಿಟ್ಟು ನಿಮಗೆ ತೋರಿಸಿದ್ದೀನಿ. ಹಾಗೆ ಅದಕ್ಕೆ ಬ್ಲೌಸ್ ಪೀಸ್ ಯಾವ ರೀತಿಯಾಗಿದೆ ಅಂತೇಳಿ ತೋರಿಸ್ಬೇಕಲ್ವ ನಿಮಗೆ. ಈ ರೀತಿಯಾಗಿದೆ ಇದು ಬ್ಲೌಸ್ ಪೀಸ್, ಪ್ಲೇನ್ ಇದೆ ಎಲ್ಲ. ಇದನ್ನೇ ನಾನು ಬಿಚ್ಚಿ ತೋರಿಸಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಇದಿಷ್ಟೇ ತೋಳು ಬಂದಿಗೆ ಇಲ್ಲಿಗೆ ಬರುತ್ತೆ. ಇದೆಲ್ಲ ಇದಿರೋದೆಲ್ಲ ಪ್ಲೇನ್ ಇದೆ. ಹೊಲ್ಸಿದ ಮೇಲೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತೇಳ್ಬಿಟ್ಟು ವೇರ್ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಸಿಂಪಲ್ಲಾಗೆ ಹೊಲಿಸ್ತೀನಿ ಬ್ಲೌಸಸ್ನ, ಯಾವುದು ಕೂಡ ಗ್ರ್ಯಾಂಡಾಗಿ ಹೊಲಿಸೋದಿಲ್ಲ. ನೀವು ಆಲ್ಮೋಸ್ಟ್ ನೋಡಿರ್ತೀರ ನನ್ನ ಸ್ಯಾರಿ ಉಟ್ಟಾಗ ಯಾವಾಗಾದರೂ ಆಲ್ಮೋಸ್ಟ್ ಯಾವುದು ವರ್ಕ್ ಮಾಡಿಸಿಲ್ಲ, ಸಿಂಪಲಾಗಿರೋದನ್ನೇ ನಾನು ಹೊಲಿಸಿರೋದು. ಇದನ್ನು ಕೂಡ ಸಿಂಪಲಾಗಿಯೇ ಹೊಲಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಒಂದೇನೋ ತೋರಿಸ್ಬೇಕು, ಏನು ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಸ್ವಲ್ಪ ಇಷ್ಟ ಆಗ್ತಿದ್ರೆ ಪ್ಲೀಸ್ ಹೊಸಬ್ರು ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಕಷ್ಟಪಟ್ಟು ಇಷ್ಟಪಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ನಮ್ಮ ಹೊನ್ನಾಳಿ ಜೋಡಿ ಸಂಗೀತಾ ಶ್ರೀಕಾಂತ್ ಮೇಲೆ ಸದಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹಾಗೆ ನಾನು ವಿಡಿಯೋಸ್ನ ಮಾಡೋಕ್ಕೆ ನೀವೆಲ್ಲರ ಪ್ರೋತ್ಸಾಹ ಕೊಟ್ಟರೆ ಇನ್ನಷ್ಟು ವಿಡಿಯೋನ ಆದಷ್ಟು ನಿಮಗೆ ಖುಷಿ ಖುಷಿಯಾಗಿರೋ ಹಾಗೆ, ನೋಡೋ ಹಾಗೆ, ನಿಮಗೆ ನೋಡೋರು ಕೂಡ ಬೇಜಾರಾಗದೇ ಇರೋ ಹಾಗೆ ವಿಡಿಯೋನ ಮಾಡೋಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಚಿರು ಮಲಗಿದ್ದಾನೆ. ಅಂಗನವಾಡಿಗೆ ಹೋಗ್ಬಂದು ಈಗ ಒಂದು ವಾರ ಸ್ವಲ್ಪ ಊರಿಗೆ ಹೋಗಿದ್ರೋದ್ರಿಂದ ಅಂಗನವಾಡಿಗೆ ಹೋಗಿ ಬಂದು ಹೋಗೋಕ್ಕೆ ಅವ್ನು ಅಳ್ತಾ ಇದ್ದಾಗಾಗಿ ಮಧ್ಯಾಹ್ನ ತನಕ ಇದ್ದು ಊಟ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಇವಾಗ ಮಲಗಿಸಿದ್ದೀನಿ, ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಹಾಗೆ ಒಂದು ಈಗ ಎದ್ಬಿಡ್ತಾನೆ, ಎದ್ಮೇಲೆಲ್ಲ ಕೆಲಸ ಮುಗಿಸ್ಕೋಬೇಕು. ಹಾಗೆ ಹೊಳೆ ತುಂಬಾ ಜಾಸ್ತಿ ಆಗಿದೆ. ನಾನು ಊರಿಗೆ ಹೋದಾಗ ತುಂಬ ಜಾಸ್ತಿ ಆಗಿತ್ತಂತ ಇನ್ನೊಂದು ಸ್ವಲ್ಪ ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಇವಾಗ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಹಾಗಾದರೆ ಹೇಗಿದೆ ಅಂತೇಳ್ಬಿಟ್ಟು ಮೇಲೆ ಹೋಗಬೇಕು ಅಂದರೆ ಕಬ್ಬಣದ ಶರಳಿದೆ, ಅದನ್ನು ಹತ್ಕೊಂಡು ಹೋಗಬೇಕು. ಅದನ್ನ ಹತ್ತಿ ಮೇಲ್ಗಡೆ ಹೋಗಿ ನೋಡ್ರಿ, ಅಲ್ಲಿ ಹೋಗಿ ಅಲ್ಲಿಂದ ಮೇಲೆ ಹತ್ತೋಗ್ಬೇಕು.
ನೋಡ್ರಿ, ಕೈ ಹಾಕಿದ್ರೆ ಹಾಗೆ ಸಿಗುತ್ತೇನೋ ಅನ್ಬೇಕು, ಹಾಗೆ ರೀತಿಯಾಗಿ ನೀರಿದೆ, ಹರಿತಾ ಇದೆ. ಇನ್ನೂ ಜಾಸ್ತಿ ಆಗಿತ್ತು ಅನಿಸುತ್ತೆ, ಸಖತ್ ಜಾಸ್ತಿ ಆಗಿದೆ ಇವಾಗ. ನೋಡೋಕ್ಕೆ ಮೊಬೈಲ್ ಬಿದ್ದುಬಿಟ್ರೆ ಅಂತ ಭಯ, ಹಂಗಾಗಿ ಜಾಸ್ತಿ ಎತ್ತಿ ತೋರಿಸಲ್ಲ, ಈಗನೇ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಯಾಕೆ ಅಂದರೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ, ನಿಮಗೂ ಕೂಡ ನೋಡೋರು ಕೂಡ ಬೇಜಾರಾಗುತ್ತೆ, ಇದೇನು ಹೇಳ್ತಾನೆ ಇದ್ದಾಳೆ ಸಂಗೀತ ಅಂತ ಬಿಟ್ಟು. ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಿದೆ ತಾನೇ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹಾಗೆ ನಿಮ್ಮ ಆಶೀರ್ವಾದ ಸದಾ ಹೊನ್ನಾಳಿ ಜೋಡಿ ಮೇಲೆ, ಸಂಗೀತ ಶ್ರೀಕಾಂತ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಬಾಯ್ ಬಾಯ್.